Hi hello friends welcome back to my channel ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ earrings ಕಲೆಕ್ಷನ್ ನೋಡೋಣ ಬರೀ ಒಂದರಿಂದ ಒಂದೂವರೆ ಗ್ರಾಮ್ನಲ್ಲಿ ಮಾಡಿರುವಂತಹ ಸಿಂಗಲ್ ಸ್ಟೋನ್ studs ಡಿಸೈನು ಇದರಲ್ಲಿ variety of colours and shapes ಅಲ್ಲಿ ನಿಮಗೆ ಡಿಸೈನ್ಸ್ ಅವೈಲೇಬಲ್ ಇದೆ ಡೈಲಿ ವೇರ್ ಆಫೀಸ್ ವೇರ್ಗೆಲ್ಲ ಯೂಸ್ ಮಾಡಬಹುದು ಇದು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪಿಂದ ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸ್ಆಪ್ ಮಾಡ್ಬೋದು ಆಂಟಿಕ್ ಫಿನಿಶ್ ಅಲ್ಲಿ ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಇದರಲ್ಲಿ floral pattern with leaf design ಬರುತ್ತೆ ಇದರ ವೇಟ್ ಬಂದು ಕೇವಲ ಎರಡು ಗ್ರಾಮ್ ಐನೂರು ಮಿಲಿ ಇದು ರತನ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಬಂದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಓಲೆ ಸುತ್ತ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಇದು ಕೂಡ ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ ನಿಮಗೆ ಇದರ ವೇಟ್ ಬಂದು ಆರು ಗ್ರಾಮ್ ಐನೂರ ಅರವತ್ತು ಮಿಲಿ ಅಂಡ್ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಲಕ್ಷ್ಮೀ ಕಾಸಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿದೆ ಡಿಸೈನು ನಿಮ್ಮ ಹತ್ರ ಏನಾದರೂ ಲಕ್ಷ್ಮೀ ಕಾಸಿನ ನೆಕ್ಲೆಸ್ ಇದ್ರೆ ಈ ಒಂದು ಇಯರಿಂಗ್ಸ್ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು ಅಂಡ್ ಸ್ಯಾರೀಸ್ ಮೇಲಂತೂ ಈ ತರ ಡಿಸೈನ್ಸ್ ನ ವೇರ್ ಮಾಡಿದಾಗ ಎಲಿಗೆಂಟ್ ಲುಕ್ ಅನ್ನ ಕೊಡುತ್ತೆ ನಿಮಗೆ ಇದರ ವೇಟ್ ಬಂದು ಫೋರ್ ಗ್ರಾಮ್ಸ್ ಇದು ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪ್ ಇಂದ ನಾನು ತೋರಿಸ್ತಾ ಇರೋದು ನೆಕ್ಸ್ಟ್ ಡಿಸೈನು ಚಾಂದ್ಬಾಲಿ ಇಯರಿಂಗ್ಸ್ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ನೋಡಿ ಡಿಸೈನು ಇದರಲ್ಲಿ ಮ್ಯಾಂಗೋ ಹಾಗೇನೆ ಲಕ್ಷ್ಮಿ ಡಿಸೈನ್ ನೀವು ನೋಡಬಹುದು ಇದೆಲ್ಲ ಟ್ರೆಡಿಷನಲ್ ಲುಕ್ ಕೊಡುವಂತಹ ಡಿಸೈನ್ಗಳು ಇದರ ವೆಯ್ಟ್ ಬಂದು ಸಿಕ್ಸ್ ಗ್ರಾಮ್ಸ್ ನೋಡೋಕೆ ನಿಮಗೆ ಟೆನ್ ಟು ಟ್ವೆಲ್ ಗ್ರಾಮ್ಸ್ ಇದೆಯೇನೋ ಅನ್ನೋ ರೀತಿ ಕಾಣುತ್ತೆ ಇದು ಮೇಘಾ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು ಇದರಲ್ಲಿ ಕೂಡ all over India shipping available ಇದೆ ನಿಮ್ಗೆ ಏನಾದರೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ತುಂಬಾನೇ ಸಿಂಪಲ್ ಡಿಸೈನ್ ಅಲ್ಲಿ ಪರ್ಲ್ ಹಾಗೇನೆ ರೂಬಿ ಸ್ಟೋನ್ ಕಾಂಬಿನೇಷನ್ ಇಯರಿಂಗ್ಸ್ ಇದರ ವೇಟ್ ಬಂದು ಫೈವ್ ಗ್ರಾಮ್ಸ್ ಇದು ಚಾಮುಂಡೇಶ್ವರಿ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ ನಿಮಗೆ ಅವೈಲಬಲ್ ಇದೆ fancy ಡಿಸೈನ್ ಅಲ್ಲಿ ಪಿಕಾಕ್ ಇಯರಿಂಗ್ಸ್ ಆಸಮ್ ಡಿಸೈನ್ ಅಂತಾನೆ ಹೇಳ್ಬೋದು ಈ ತರ ಡಿಸೈನ್ಸ್ ನ ಲಾಂಗ್ ಹಾರ ಅಂಡ್ ನೆಕ್ಲೆಸ್ಗೆಲ್ಲ ಮ್ಯಾಚ್ ಮಾಡ್ಕೊಂಡ್ರೆ ನಿಮ್ಗೊಂದು ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ ಇದರ ವೇಟ್ ಬಂದು ಟೆನ್ ಗ್ರಾಮ್ಸ್ ಇದು ಎಂ ಬಿ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ಸ್ಕ್ರೀನ್ ಮೇಲೆ shop name and number display ಮಾಡಿರ್ತೀನಿ ನಿಮ್ಗೇನಾದ್ರೂ ಈ ತರ ಡಿಸೈನ್ಸ್ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಡಿಸೈನು ಓಲೆ ಸುತ್ತ ಸ್ಮಾಲ್ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಅಂಡ್ ಮಧ್ಯೆ ಒಂದು ಗ್ರೀನ್ ಸ್ಟೋನ್ ಕೂಡ ನೀವು ನೋಡಬಹುದು ಇದರ ವೇಟ್ ಬಂದು ನಾಲ್ಕು ಗ್ರಾಮ್ ಎಂಟುನೂರು ಮಿಲಿ ಈ ಡಿಸೈನ್ ಬಂದು ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅನ್ನುವ ಶಾಪ್ ಅಲ್ಲಿ ಅವೈಲಬಲ್ ಇದೆ ಆಂಟಿಕ್ ಫಿನಿಶ್ ಅಲ್ಲಿ ಪರ್ಲ್ ಇಯರಿಂಗ್ಸ್ ಓಲೆ ಮಧ್ಯ ಲಕ್ಷ್ಮಿ ಡಿಸೈನ್ ಬರುತ್ತೆ ಅಂಡ್ ಸುತ್ತ ಟೂ ಲೇಯರ್ಸ್ ಪರ್ಲ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಇದರ ವೇಟ್ ಬಂದು ಟೆನ್ ಗ್ರಾಮ್ಸ್ ಈ ಡಿಸೈನ್ ಬಂದು ಪಿ ಎಸ್ ಜಿ ಗೋಲ್ಡ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು ನೆಕ್ಸ್ಟ್ ಬಂದು ಫ್ಯಾನ್ಸಿ ಬಾಂಬೆ ಹ್ಯಾಂಗಿಂಗ್ಸ್ ಡಿಸೈನು ಮಧ್ಯದಲ್ಲಿ ರೂಬಿ ಸ್ಟೋನ್ ಬರುತ್ತೆ ಇದರ ವೆಯ್ಟ್ ಬಂದು ಸಿಕ್ಸ್ ಗ್ರಾಮ್ಸ್ ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಹಾಲ್ಮಾರ್ಕಲ್ಲಿ ಮಾಡಿರೋದು ನೀವು ಬೇಕಾದ್ರೆ ಪ್ಯೂರ್ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಕೂಡ ಮಾಡಿಸ್ಕೋಬಹುದು ಹಾಗೇನೆ ನೆಕ್ಸ್ಟ್ ನೀವು ನೋಡ್ತಾ ಇರೋದು ಬಂದು ಹಾಫ್ ಜುಮ್ಕಾ ಇಯರಿಂಗ್ಸ್ ಇದರಲ್ಲಿ ವೆರೈಟಿ ಆಫ್ ಕಲರ್ ಬೀಡ್ಸ್ ಅಲ್ಲಿ ನಿಮಗೆ ಡಿಸೈನ್ಸ್ ನ ತೋರಿಸ್ತಾ ಇದ್ದಾರೆ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್ ಕೂಡ ಇದೆ ನೀವು ನೋಡ್ತಾ ಇರ್ಬೋದು ಇದರ ವೇಟ್ ಬಂದು ಕೇವಲ ನಾಲ್ಕು ಗ್ರಾಮ್ ಈ ಡಿಸೈನ್ ಬಂದು ಲಲಿತ್ ಜ್ಯುವೆಲರ್ಸ್ ಜಕ್ಕನಹಳ್ಳಿ ಶಾಪಿಂದ ತೋರಿಸ್ತಾ ಇರೋದು ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ ಇದೇ ಥರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.